ಈಗ ಹೋಗ್ತು ಸರ್. ಈಗ ಕಿಲ್ಲಾ
ಈಗ ಕಿಲ್ಲಾವು ನೀವು ಹೋಗ್ರಿ, ಮಠಪತಿ ಹನುಮಂತರ ಗುಡಿ ಅಂತ ಸೈಡ್, ಇದು ಮಟ್ಟಿ ಮಾರ್ಕೆಟ್ ರೋಡ, ಗೌರಗಲ್ಲಿ, ಉಪ್ಪಾರಗಲ್ಲಿ, ಹಾ ಕುಮಾರನಾಥ್, ಇವು ಏನು ಮೊನ್ನೆ ಗ್ರಾಜುಯೇಟ್ ಟೈಮಿಂಗ್ ಹೆಚ್ಚು ಬಂದಿಲ್ಲ, ಅದೇ ರೀತಿ ಮತ್ತೆ ಹೆಚ್ಚಾಗೋ ಸಾಧ್ಯತೆ ಐತಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಕುಂಬಾರನಾಕ ಮತ್ತು ದಾಳಂಕೋಟೆ ಎಲ್ಲ ಮಾಡ್ತೀವಿ. ಹಾಂ ಸರ್. ಹಾಂ,
ಆದ್ರಿಂದ ನೀವು ಕಾಳಜಿ ಕೇಂದ್ರಕ್ಕೆ ಕೇಳ್ರಿ.
ಆಯ್ತು ಸರ್.
ಯಾಕಂದ್ರೆ ವಯಸ್ಕರು ಇರ್ತಾರ, ಸಣ್ಣ ಹುಡುಗರು ಇರ್ತಾವ, ದನ ಕರ ಇರ್ತಾವ, ನೀವೆಲ್ಲರನ್ನು ತಗೊಂಡು ಹೋಗ್ರಿ ಅಂತ ಹೇಳ್ಬಿಡ್ರಿ.
ಹಾಂ ಸರ್. ಆಯ್ತು.
ರಾತ್ರಿ ಅಪರಾತ್ರಿ ಅವ್ರಿಗೆ ಎಬ್ಸೋದು ತೆಗಿಯೋದು ತ್ರಾಸ ಕೊಡೋದು ಬೇಡ, ಅವ್ರಿಗೆ ತ್ರಾಸ ಬೇಡ.
ಹಾಂ ಸರ್. ನಮ್ಮ ಗಾಡಿನೂ
ಗಾಡಿ ಐತಿ, ಎಲ್ಲ ಐತಿ.
ಆಯ್ತು.
ಗಾಡಿ ಐತಿ, ಗಾಡಿಯಾಗ ಬರೋಬ್ಬರ ಯಾರು ಕಳ್ಸ ಕಳ್ಸಿಬಿಡ್ರಿ.
ಈಗೆಲ್ಲ.
ಸಾರ್ವಜನಿಕರು ಗಮನಿಸಬೇಕು. ನೀರಿನ ಪ್ರಮಾಣ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಾಗುತ್ತಿದ್ದು ಯಾರು ಹೆದರದೆ ಜಾಗೃತರಾಗಿರಬೇಕು. ಹಾಗೆಯೇ ಅವಶ್ಯಕತೆ ಬಿದ್ದರೆ ಕಾಳಜಿ ಕೇಂದ್ರಕ್ಕೆ ಮತ್ತೆ ಬರಬೇಕಂತ ತಮ್ಮಲ್ಲಿ ವಿನಂತಿ. ನಗರಸಭೆ ವತಿಯಿಂದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ತಮಗೆ ಗಾಡಿ ವ್ಯವಸ್ಥೆ ಇದೆ. ಕಾಳಜಿ ಕೇಂದ್ರಕ್ಕೆ ತಾವುಗಳು ಬರಬಹುದು. ಗಮನಿಸಿ, ನೀರಿನ ಪ್ರಮಾಣ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಾಗುತ್ತಿದ್ದು ತಾವುಗಳು ಹೆದರದೆ ಜಾಗೃತರಾಗಿರಬೇಕು. ಹಾಗೆಯೇ ಅವಶ್ಯಕತೆ ಬಿದ್ದರೆ ತಾವುಗಳು ಕಾಳಜಿ ಕೇಂದ್ರಕ್ಕೆ ಮತ್ತೆ ಬರಬೇಕಂತ ತಮ್ಮಲ್ಲಿ ವಿನಂತಿ.
ಒಂದು ಗೊಂದಲ ಪರಿಸ್ಥಿತಿ ಉಂಟಾಗಿದೆ. ಓಕೆ ಸರ್, ಯಾಕೆ ಯಾ ಈ ಥರ ಸಿಚುವೇಶನ್ ಯಾಕೆ ಸರ್? ಯಾಕಂದ್ರೆ ಅದು ಈಗ ಅಧಿಕಾರಿಗಳು ಇವ್ರಿಗೆ ಬಂದು ಏನು ಬೇಕಾದ್ರೆ ಅವ್ರಿಗೆ ವಾರ್ನಿಂಗ್ ಕೊಡ್ಬೇಕಿತ್ತು, ಎಚ್ಚರ ಮಾಡಬೇಕಿತ್ತು ಅವ್ರು. ಸೊ ಅದು ಯಾಕೆ ಮಾಡಲಿಲ್ಲ?
ಇದು ಸಿಚುವೇಶನು ಆರರ ಟೈಮಿಂಗ್ ನಮ್ಗೆ ಕೊಟ್ಟಿದ್ದು ಐದು ಸಾವಿರ ಹೆಚ್ಚಾಗಿತ್ತು. ಮೊದಲಿಗೆ ನಲ್ವತ್ತೇಳು ಇತ್ತು, ನಲ್ವತ್ತೇಳು ಹೋದ ನಂತರ ಈಗ ಐವತ್ತೆರಡು ಸಾವಿರದ ಮೇಲೆ ಚಿಲ್ಲರೆ ಇದೆ ಕ್ಯೂಸೆಕ್ಸ್ ನೀರು.
ಓಕೆ.
ಮತ್ತು ಐದು ಸಾವಿರ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಈ ಐದು ಸಾವಿರ ಬಿಟ್ಟಿದ್ದು ಆರು ಗಂಟೆಗೆ ಸುಮಾರಿಗೆ ನಮ್ಗೆ ತಿಳಿದು ಬಂದು ಆರು ಗಂಟೆಗೆ ಬಿಟ್ಟಿದ್ದು.
ಹ್ಞೂ.
ಆದ್ದರಿಂದ ಅಲ್ಲಿ ಮೇಲಿಂದ ನಮಗೆ ಮೆಸೇಜ್ ಹತ್ತೋದು ತಡವಾಗಿರೋದ್ರಿಂದ ತಹಶೀಲ್ದಾರ್ ಸಾಹೇಬ್ರ ಕೊಟ್ಟಂಥ ನಿರ್ದೇಶನ ಪ್ರಕಾರ ಮತ್ತೆ ನಾವು ತಿರುಗಿ ಕೆಲಸ ಮಾಡ್ತೀವಿ.
ಸರ್, ಆರು ಗಂಟೆ ಮೆಸೇಜ್ ಆಯ್ತು, ಏಳು ಗಂಟೆ ಒಂದು ಮೆಸೇಜ್ ಬಂದಿತ್ತಲ್ಲ ಸರ್. ಏಳು ಇನ್ಫ್ಲೋ ಐವತ್ತು ಮೂರು ಸಾವಿರ ಆಗೈತೆ ರೀ.
ಅದೇ ಐವತ್ಮೂರು ಸಾವಿರದ ರೀ.
ಐವತ್ತು ಹಾಂ.
ಅದೇ ಈಗ ಮೊದಲಿಗೆ ನಲ್ವತ್ತೇಳು ಇತ್ತು ರೀ ಮೂರು ಗಂಟೆದ್ದು. ಅದರ ನಂತರ ಏಳು ಗಂಟೆಗೆ ಬಂದಿದ್ದು ಐವತ್ಮೂರು ಸಾವಿರ. ಅದು ಐವತ್ಮೂರು ಸಾವಿರ ಹೆಚ್ಚಾಗಿದ್ದಕ್ಕೆ ಈಗ ತಹಶೀಲ್ದಾರರು ಈಗ ಮುಂದಿನ ಮತ್ತೆ ಯಾವುದೇ ಅನಾಹುತ ಘಟಿಸದಂತೆ ನೋಡ್ಕೊಳ್ಳೋದಂತೆ ನೀವು ಮತ್ತೆ ಕಾಳಜಿ ಕೇಂದ್ರಕ್ಕೆ ತೆರಳಿಸ್ಲಕ್ಕ ಸಹಾಯ ಮಾಡ್ರಿ, ನೀವು ಹೋಗಿ ಅವ್ರ ಎಚ್ಚರಿಕೆ ಕೊಡ್ರಿ ಅಂತ ಹೇಳಿ ಮತ್ತೆ ಕಳಿಸಿ. ಹೋದ ಶುಕ್ರವಾರದಿಂದ ನಾವೇನು ಯಾವ್ಯಾವ ಕ್ರಮ ಸ್ಟೆಪ್ ಬೈ ಸ್ಟೆಪ್ ಕರ್ಕೊತ ಬಂದೀವಿ, ಅದೇ ರೀತಿ ಮತ್ತೆ ಈಗ ಜನರನ್ನ ನಾವು ಶಿಫ್ಟ್ ಮಾಡಬೇಕು. ಆದಷ್ಟು ಜನ ಅಲ್ಲೇ ಇದ್ದಾರೆ. ಈಗ ನಾಲ್ಕು ನಾಲ್ಕುನೂರ ಮೂವತ್ತೈದು ಜನ ಅಲ್ಲೇ ಇದ್ದಾರೆ. ಇನ್ನು ಉಳಿದವರು ಆ ಕಡೆ ಈ ಕಡೆ ಕೆಲವೊಂದು ಶಿಫ್ಟ್ ಆದವರು, ಇನ್ನೂ ಮನೆಯಲ್ಲಿ ಸಾಮಾನ್ಯ ಇಡ್ಲಾರ್ದವರು ಕೆಲವೊಬ್ರು ಶಿಫ್ಟ್ ಆಗಿದ್ದಾರೆ. ಬಂದು ಹೋಗೋದು ಬರೋದು ಹೋಗೋದು ಮಾಡಲಿಕ್ಕೆ, ಸ್ವಚ್ಛ ಮಾಡಲಿಕ್ಕೆ ಅಂಥವ್ರನ್ನ ನಾವೆಲ್ಲರನ್ನ ಮತ್ತೆ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್.